Hi friends, Savithramma ಚಾನಲ್ಗೆ ಸ್ವಾಗತ. ಇವತ್ತು ಗರ್ಭಾಶಯ ಅಂದರೆ uterus ನ ಆರೋಗ್ಯವನ್ನು ಹೇಗೆ ಸುಧಾರಿಸುವುದು ಅಂತ ಹೇಳ್ತೀನಿ. ಅದು ಕೂಡ ನೈಸರ್ಗಿಕವಾಗಿ ಮನೆಯಲ್ಲಿ ಸಿಗುವಂತಹ ಪದಾರ್ಥಗಳನ್ನ ಉಪಯೋಗಿಸ್ಕೊಂಡು ಹೇಗೆ ನಮ್ಮ ಗರ್ಭಾಶಯಗಳನ್ನು ಸುರಕ್ಷಿತವಾಗಿ ಇಟ್ಕೋಬೋದು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಗೆ ಹೇಳ್ತೀನಿ. ಯಾರು ಕೂಡ ಸ್ಕಿಪ್ ಮಾಡ್ದಂಗೆ ಪೂರ್ತಿಯಾಗಿ ಈ ವಿಡಿಯೋನ ನೋಡಿ. ಫ್ರೆಂಡ್ಸ್, ಈ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನಿಮ್ಮಲ್ಲಿ ಕೇಳ್ಕೊಳೋದಿಷ್ಟೇ, ನೀವು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ವಿಡಿಯೋ ನೋಡ್ತಾ ಇದ್ದೀರೋ ಅವ್ರಿಗೆಲ್ಲರಿಗೂ ನಾನು ಕೇಳೋದಿಷ್ಟೇ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಈ ಚಾನಲನ್ನು. ಯಾಕಂದರೆ ನೀವು ಮಾಡೋ ಸಬ್ಸ್ಕ್ರೈಬ್ಸು, ಲೈಕು, ಶೇರು ನನಗೆ ನೆಕ್ಸ್ಟ್ ವಿಡಿಯೋ ಮಾಡೋದಕ್ಕೆ ಒಂದು ಮೋಟಿವೇಟ್ ಆಗಿರುತ್ತದೆ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ಏನು ಹೇಳ್ತಿದ್ದೀನಿ ಅಂತಂದರೆ, ಗರ್ಭಾಶಯ ಅಂದರೆ uterus ನ್ನು ಹೇಗೆ ಆರೋಗ್ಯವಾಗಿ ಇಟ್ಕೋಬೇಕು ಅಂತ ಹೇಳ್ತಾ ಇದ್ದೀನಿ. ಯಾಕಂದರೆ ಇತ್ತೀಚಿನ ದಿನಗಳಲ್ಲಿ P C O D, P C O S, ಫೈಬ್ರಾಯ್ಡ್ಸ್ನಂತಹ ಅನೇಕ ಗರ್ಭಾಶಯ ಸಂಬಂಧಿಸಿದಂತಹ ಕಾಯಿಲೆಗಳು ಕಾಣಿಸ್ಕೊಳ್ತಾ ಇದೆ. ಅದಕ್ಕೆ ಎಚ್ಚರಿಕೆಯಿಂದ ಈ ತರಹದ ಕಾಯಿಲೆಗಳ ಆರಂಭಿಕ ಹಂತದಲ್ಲಿ ನಾವು ಹೇಳೋ ಥರ ಮನೆ ಬಳಕೆ ವಸ್ತುಗಳನ್ನು ಮನೆ ಮದ್ದಾಗಿ ಬಳಸುವುದರಿಂದಾಗಿ ನಿಮ್ಮ ಗರ್ಭಾಶಯವನ್ನು ಆರೋಗ್ಯವಾಗಿ ಇಟ್ಕೋಬಹುದಾಗಿರ್ತದೆ. ಮೊದಲನೆಯದು ನಿಂಬೆಹಣ್ಣು. ಇದರಲ್ಲಿ ವಿಟಮಿನ್ ಸಿ ಇಂದ ಸಮೃದ್ಧವಾಗಿದ್ದು ನಿಮ್ಮ ಗರ್ಭಾಶಯದ ರೋಗ ನಿರೋಧಕ ಶಕ್ತಿಯನ್ನು ಸುಧಾರಿಸಲು ಇದು ಸಹಾಯ ಮಾಡುತ್ತದೆ. ಎರಡನೆಯದು ಹಸಿರು ಸೊಪ್ಪು. ಹಸಿರು ಎಲೆಗಳಲ್ಲಿರುವಂತಹ ಪೋಷಕಾಂಶಗಳು ಹಾಗೂ ಫೋಲಿಕ್ ಆಮ್ಲವು ಇದು ಗರ್ಭಾಶಯದ ಅಂಡಾಣುಗಳ ಆರೋಗ್ಯಕ್ಕೆ ಸಹಾಯಕವಾಗಿದೆ. ಮೂರನೆಯದು ಡ್ರೈ ಫ್ರೂಟ್ಸ್ಗಳು. ಅದರಲ್ಲಿ ಬಾದಾಮಿ, ಅಗಸೆ ಬೀಜಗಳು ಮತ್ತು ಗೋಡಂಬಿ ಬೀಜಗಳನ್ನು ಸೇವಿಸಿ, ಏಕೆಂದರೆ ಅವುಗಳಲ್ಲಿ ಒಮೆಗಾ ತ್ರೀ ಕೊಬ್ಬಿನಾಮ್ಲಗಳಲ್ಲಿ ಸಮೃದ್ಧವಾಗಿದ್ದು ಗರ್ಭಾಶಯದ ಕ್ಯಾನ್ಸರನ್ನು ತಡೆಯಲು ಸಹಾಯಕವಾಗಿದೆ. ಐದನೇದು ಫೈಬರ್ ಭರಿತ ಆಹಾರಗಳು. ಈ ಫೈಬರ್ ಭರಿತ ಆಹಾರಗಳು ನಮ್ಮ ದೇಹದಲ್ಲಿ ಸಂಗ್ರಹವಾಗಿರುವ ಅತಿಯಾದ ಈಸ್ಟ್ರೋಜನನ್ನು ಕಡಿಮೆ ಮಾಡುತ್ತದೆ ಮತ್ತು ಗರ್ಭಾಶಯದ ಫೈಬ್ರಾಯ್ಡ್ಗಳ ರಚನೆಗಳನ್ನು ಅಂದರೆ fibroids ಗಡ್ಡೆಗಳನ್ನು ಉಂಟಾಗುವುದನ್ನು ತಡೆಯುತ್ತದೆ. ಅವುಗಳಲ್ಲಿ ಅತಿ ಹೆಚ್ಚಾಗಿ ಫೈಬರ್ ಭರಿತ ಆಹಾರಗಳೆಂದರೆ ಬಾಳೆಹಣ್ಣು, ಸೀಬೆಹಣ್ಣು, ಪಪ್ಪಾಯ, ಗೆಣಸು, ಕೆಂಪು ಅಕ್ಕಿ, ಗೋಧಿ, ರಾಗಿ, ಹೆಸರು ಕಾಳುಗಳು, ಬಟಾಣಿ ಕಾಳುಗಳಂತಹ ಫೈಬರ್ ಭರಿತ ಆಹಾರಗಳನ್ನು ಸೇರಿಸುವುದು ಉತ್ತಮವಾಗಿರುತ್ತದೆ. ಆರನೇದು ಗೆಡ್ಡೆಗಳ ತರಹ ಇರುವಂತಹ ತರಕಾರಿಗಳು ಅಂದರೆ ನವಿಲುಕೋಸು, ಆಲೂಗೆಡ್ಡೆ ಈ ತರಹಗಳು. ಇವುಗಳಲ್ಲಿ ಪೊಟ್ಯಾಷಿಯಂ, ಕ್ಯಾಲ್ಶಿಯಂ, ಮೆಗ್ನೀಷಿಯಂ ಮತ್ತು ವಿಟಮಿನ್ಸ್ಗಳಿಂದ ಸಮೃದ್ಧವಾಗಿರುವುದರಿಂದ ಈ ತರಕಾರಿಗಳು ಫೈಬ್ರಾಯ್ಡ್ಸ್ನನ್ನು ದೂರ ಇಡುವಲ್ಲಿ ಸಹಾಯಕವಾಗಿದೆ. ಏಳನೇದು ಹಣ್ಣುಗಳು. ಈ ಹಣ್ಣುಗಳಲ್ಲಿ ವಿಟಮಿನ್ ಸಿ ಮತ್ತು ಬಯೋಫ್ಲವನೈಡ್ಗಳಲ್ಲಿ ಸಮೃದ್ಧವಾಗಿರುವ ಹಣ್ಣುಗಳು ನಿಮ್ಮ ಗರ್ಭಾಶಯದಲ್ಲಿನ ಫೈಬ್ರಾಯ್ಡ್ಗಳ ಬೆಳವಣಿಗೆಯನ್ನು ವಿಳಂಬಗೊಳಿಸಲು ಸಹಾಯಕವಾಗಿರುತ್ತದೆ. ಹಾಗಾಗಿ ಪಪ್ಪಾಯ, ಸೀಬೆಹಣ್ಣು, ಬಾಳೆಹಣ್ಣುಗಳು ಈ ತರಹದ ಹಣ್ಣುಗಳನ್ನು ಸೇವಿಸುವುದು ಉತ್ತಮ.
ಎಂಟನೇದು ಹಾಲಿನ ಉತ್ಪನ್ನಗಳು. ಈ ಹಾಲಿನ ಉತ್ಪನ್ನಗಳಲ್ಲಿ ಕ್ಯಾಲ್ಸಿಯಂ ಮತ್ತು ವಿಟಮಿನ್ ಡಿಗಳಲ್ಲಿ ಸಮೃದ್ಧವಾಗಿದ್ದು ಇವುಗಳು ಗರ್ಭಕೋಶದ ಆರೋಗ್ಯಕ್ಕೆ ಬಹಳ ಅವಶ್ಯಕವಾಗಿರುತ್ತದೆ. ಒಂಬತ್ತನೇದು ಮೀನುಗಳು. ಈ ಮೀನುಗಳಲ್ಲಿ ಕ್ಯಾಮರಲ್ ಮತ್ತು ಸಾಲ್ಮನ್ನಂತಹ ಮೀನುಗಳಲ್ಲಿ ಮೀನುಗಳು ಒಮೆಗಾ ತ್ರೀ ಅಗತ್ಯ ಕೊಬ್ಬಿನಾಮ್ಲಗಳಿಂದ ಸಮೃದ್ಧವಾಗಿದ್ದು ಇದು ಗರ್ಭಾಶಯದ ತೀವ್ರ ಸಂಕೋಚನಕ್ಕೆ ಕಾರಣವಾಗಿರುವಂತಹ ಪ್ರೋಸ್ಟಾಗ್ಲ್ಯಾಂಡನ್ ಉತ್ಪಾದನೆಯನ್ನು ಕಡಿಮೆ ಮಾಡಲು ಸಹಾಯಕವಾಗಿರುತ್ತದೆ. ಹತ್ತನೇದು ಹರಳೆಣ್ಣೆ. ಈ ಹರಳೆಣ್ಣೆಯು ಅಂಡಾಶಯದ ಚೀಲಗಳು ಮತ್ತು ಗರ್ಭಾಶಯದ ಫೈಬ್ರಾಯ್ಡ್ಗಳನ್ನು ಗುಣಪಡಿಸಬಹುದು. ಈ ಹರಳೆಣ್ಣೆಯನ್ನು ಹೊಟ್ಟೆಯ ಮೇಲ್ಭಾಗದಲ್ಲಿ ಮಸಾಜ್ ಮಾಡಬಹುದು ಅಥವಾ ಹರಳೆಣ್ಣೆಯನ್ನು ಕೂಡ ನಿಯಮಿತವಾಗಿ ಕೂಡ ಸೇವಿಸುವುದರಿಂದಾಗಿ ನಿಮ್ಮ ಗರ್ಭಾಶಯವನ್ನು ಕೂಡ ತುಂಬ ಆರೋಗ್ಯವಾಗಿ ಇಟ್ಕೊಳ್ಬಹುದಾಗಿರ್ತದೆ. ನೋಡಿದ್ರಲ್ಲ ಫ್ರೆಂಡ್ಸ್, ನಿಮ್ಮ ದಿನನಿತ್ಯ ಬಳಸುವ ಆಹಾರಗಳಿಂದ ಹೇಗೆ uterus ಅಂದರೆ ಗರ್ಭಾಶಯವನ್ನು ಹೇಗೆ ಆರೋಗ್ಯವಾಗಿ ಇಟ್ಕೊಳ್ಬಹುದು ಅಂತ ಈ ವಿಡಿಯೋದ ಮೂಲಕ ತಿಳ್ಕೊಳ್ಳೋದಕ್ಕೆ ನಿಮಗೆ ಸಹಾಯ ಆಯಿತು ಅಂತ ತಿಳ್ಕೊತೀನಿ. ಇದೇ ರೀತಿ ಹೆಚ್ಚಿನ ಮಾಹಿತಿ ಇರುವ ವಿಡಿಯೋಗಳಿಗೋಸ್ಕರ Savithramma ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ತಪ್ಪದೇ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.